ಕಾರ್ಯಕ್ರಮ ಸ್ವಾಗತ ಈಗ ಆಲ್ರೆಡಿ ಸಾಕಷ್ಟು ಜಗನ ಶ್ರೀಧರ ಹೇಳಿದ್ದಾರೆ ಸುಮುಖ ರಾಶಿಕ ಶೆಟ್ಟರು ಅಂಜಲಿ ಎಲ್ಲ ಮಾತಾಡಿದ್ದಾರೆ ಆ ಮೊದಲಿಗೆ ನಾವು ಧನ್ಯವಾದ ಹೇಳಬೇಕು ಈ ಜಾಗಕ್ಕೆ ಇದು ತುಂಬಾ ವಿಶೇಷವಾದ ಜಾಗ ವಿಶೇಷವಾದ ಮಣ್ಣು ಅಂದ್ರೆ ಸೊಗಡೆ ಬೇರೆ ಗಾಂಧಿ ಬದಲಿಗೆ ತುಂಬಿ ಕುಳಿತುತ್ತೆ ಬಂದವರಿಗೆ ಧನ್ಯವಾದ ಹುಟ್ಟು ಸಾಹಸ ಅಂತ ನಿಮಗೂ ತಿಳಿಸಿರ್ಬಹುದು ಇಷ್ಟೊತ್ತಿಗೆ ನಾನು ಮೊದಲಿಗೆ ಹರಿಕೃಷ್ಣ ಅವರನ್ನ ತಮಗೆಲ್ಲ ಆ ಥರ ಕೈಯೆಲ್ಲ ಹಿಂಗೆಲ್ಲ ಮಾಡಿಕೊಡದೆ ನೇರವಾಗಿ ಕ್ಯಾಮ್ರಾ ನೋಡ್ಬೇಕಾಗಿ ಕೆಳಗಡೆ ಪ್ರಾರ್ಥನೆ ಇವರು ಹರಿಕೃಷ್ಣ ಹೌದ ಹಲ್ವ ಹೇಳ್ಬೇಕು ಇವ್ರು ಹರಿಕೃಷ್ಣನಾ ನಾನು ನಿನ್ನೆ ಇವ್ರಿಗೆ ವಿಡಿಯೋ ಕಾಲ್ ಮಾಡೋದಕ್ಕೆ ಈಗ ಅವರು ನಿಜವಾದ ಹರಿಗೆ ಇಪ್ಪತ್ತು ವರ್ಷ ಕಡಿಮೆ ಆಗಿದೆ ಅವ್ರಿಗೆ ಕೋಟಿ ಕೋಟಿ ವರ್ಷ ಅವರ ಸಂಗೀತ ಅವರ ಜೀವನ ಹೀಗೆ ಸುಖಕರವಾಗಿ ಸಾಗಿದೆ ಅಂತ ನೇನಾಗಿ ಹಾರಿಸ್ತೇನೆ ಅವರ ಕಲೆಗೊಂದು ಸಲಾಮ್ ಯಾಕಂದ್ರೆ ನನ್ನ ಕೆಲಸ ಸ್ವಲ್ಪ ಅಕಸ್ಮಾತ್ ಒಂದು ನ್ಯೂಸ್ ಪೇಪರ್ ಬಿದ್ದಿದ್ರು ಅದನ್ನ ತೆಗೆದ್ಬಿಟ್ಟು ಹಿಂಗೆ ತೆಗೆದ್ಕೊಡ್ಕೊಡೋದು ಇದೇ ದೇವ್ ಹಾಡ್ರಿ ಅಂತ ಅದನ್ನ ಕಂಪೋಸ್ ಮಾಡ್ತೀನಿ ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು ನನಗೊಂದು ಒಂದು ಸತಿ ಬದುಕು ಸಾರ್ಥಕ ಅಂತ ಯಾರು ಹಂಗೆ ಹೇಳಲ್ಲ ಹೇಳ್ರಿ ನಾಳೆ ಏನೋ ಪಬ್ಲಿಕ್ ಇರುತ್ತೆ ಲೈವ್ ಇರುತ್ತೆ ಅಂತೆಲ್ಲ ಹೇಳ್ತಾರೆ ನಾನು ಅಲ್ಲೇ ಕಂಪೋಸ್ ಮಾಡೋದು ನಾನು ಪ್ರಿಪೇರ್ ಆಗಲ್ಲ ಅಂದರು ಅದು ಒಬ್ಬ ನಿಜವಾದ ಸಂಗೀತಕಾರ ಹೇಳೋ ಮಾತದು ಅದಕ್ಕೊಂದು ಸದಿ ತೊಹರಿ ಇನ್ನು ನಮ್ಮ ತಂಡದ ಸದಸ್ಯೆ ಅಂತಲೇನ್ಬಹುದು ಗೆಳತಿ ವೆಲ್ವಿಶರ್ ಎಲ್ಲ ಇರುವಂಥ ಪೂಜಾ ಗ್ರಂಥಿಗೆ ನಾನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತೀನಿ ಈಗ ನಮ್ಮೆಲ್ಲರೂ ಒಪ್ಪಿಗೆ ಮೇರೆಗೆ ಕೂತ್ಕೊತೀವಿ ಹರಿ ನಿಲ್ಸ್ತೀನಿ ಅಂದ್ರು ಈಗ ಪೂಜಾ ಗಾಂಧಿ ಅವರೊಂದಿಗೆ ನಮ್ಮ ಕವಿತೆ ಮೇಳ ಶುರು ಆಗುತ್ತೆ ನೀವು ಪೂಜಾ ಗಾಂಧಿ ಮೈಕ್ ಕೊಡ್ಬೇಕು ಎಲ್ರಿಗೂ ನಮಸ್ಕಾರ ನಮಸ್ಕಾರ ಇನ್ನು ಸ್ಫೂರ್ತಿ ತೋರಿಸಿ ನಮಸ್ಕಾರ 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 ಈಗ ಹೇಳಿ ಇದನ್ನ ನನ್ನ ಮೊದಲನೇ ಪ್ರೀತಿ ಅಂದ್ರೆ ಮೊದಲ ಪ್ರೀತಿ ಅಂದ್ರೆ ಕನ್ನಡ ನಾನು ಅಂದ್ರೆ ಬಂದೇ ಒಂದು ರಿಕ್ವೆಸ್ಟ್ ನಿಮಗೆ ನನ್ನ ಮೊದಲನೇ ಪ್ರೀತಿ ಬಗ್ಗೆ ಕನ್ನಡದ ಬಗ್ಗೆ ನೀವು ಒಂದು ನಾಲ್ಕು ಸಾಲು ಬರೀರಿ ಅಂತ ನನಗೆ ತುಂಬ ನನ್ನ ವ್ಯಾಲೆಂಟೈನ್ಸ್ ಡೇ ತುಂಬ ಅರ್ಥಪೂರ್ಣ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸೊ ಕನ್ನಡನ ತುಂಬಾ ಪ್ರೀತಿಸ್ತೀರಿ ಹೌದು ಕನ್ನಡದ ಮೇಲೆ ತಮ್ಮ ಪ್ರೀತಿ ವ್ಯಕ್ತ ಆಗೋ ಹಾಗೆ ಹಾಡಬೇಕು ಹೌದು ತುಂಬಾ ಹಿಂದೆಯಿಂದ ನೀವು ಪಾಲಿಸ್ಕೊಂಡ್ ಮೊನ್ನೆ ಸಿಕ್ಕದಾಗಲೂ ಕೂಡ ಪೂಜಾ ಕಾಂತ್ರಿ ಅವರು ಈ ಮಂತ್ರ ಮಾಂಗಲ್ಯ ಓದೋದು ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರು ಕುವೆಂಪು ಅಂತ ಆಮೇಲೆ ನಾನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೆ ಹುಡುಗಿ ಅಂದ್ಬಿಟ್ಟು ನ್ಯೂಸ್ ಪೇಪರ್ ಇಲ್ಲೇನೋ ಬರ್ದಿದೆ ಓದಿ ಅಂದ್ರೆ ಫುಲ್ ಓದ್ಬಿಟ್ರು ನಾನು ಕೇಳಿದ್ವಿ ಸೊ ಐವಾರು ನಿಮಿಷ ಕೊಡ್ಲಿ ನೀವು ಈ ಕಡೆ ಬನ್ನಿ ನಾನು ಹರಿ ಮಾತಾಡ್ತೀವಿ ಅಲ್ಲಿಂದ ಕಾರ್ಯಾಚರಣೆ ಶುರು ನನಗೂ ಶುಭ ಆಗ್ಲಿ ಕೇಳೋರಿಗೆಲ್ಲ ಶುಭ ಆಗ್ಲಿ ಇಲ್ಲೇ ಬರೀತೀವಿ ಇಲ್ಲ ಆಡ್ತೀವಿ

ಶುಭವಾಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಹಾಡು ಕೂಡ ರಿಲೀಸ್ ಆಗಿದೆ ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಿ ಸೊ ಚೆನ್ನಾಗಾಗಲಿ ನಿಮ್ಮ ಸಿನಿಮಾ ಮುಂಗಾರು ಮಳೆಗಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಆಗಿ ಹಿಟ್ ಆಗಲಿ ಅಂತ ನಾನು ಹಾರೈಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಹೀರೋಯಿನ್ಗಳಿಗೆ ಇದು ತುಂಬ ಇಂಪಾರ್ಟೆಂಟ್ ನೆಕ್ಸ್ಟ್ ನೀವು ಕೊಟ್ಟಿದ್ರೆ ನಿಮ್ಮ ಏನಂತಾರೆ ಟಾಚ್ ಪಾಸಿಬಲ್ ಟಾಚ್ ಐ ಪಾಸ್ ಆನ್ ದ ಮೈಕ್ ಟು ಹರ್ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಅದು ಫಸ್ಟ್ ಇವ್ರಿಗೆ ಮೀಟ್ ಮಾಡಿದೆ ನಾನು ಸುಮೂಖೆ ತುಂಬಾ ಔಟ್ ಹುಡ್ಗ ನೈಸ್ ಬಾಯ್ ಗುಡ್ ಬಾಯ್ ಅಂದ್ರೆ ಬಾಯ್ ಅಂತ ನಾಲ್ ಸೊ ಎಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಬಾಯ್ ಇವರಿಬ್ಬರಿಗೆ ಮೀಟ್ ಮಾಡಿದ ತಕ್ಷಣ ಇವತ್ತು ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ ಬಟ್ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು ಯಾಕೆಂದರೆ ಟ್ರೇಲರ್ಸಲ್ಲಿ ಸಾಂಗ್ಸಲ್ಲಿ ನಾನೆಲ್ಲ ನೋಡಿದ್ದೀನಿ ಮೂರು ಜನರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರಿ ಇವರಿಬ್ರು ತುಂಬ ನೀವಿಬ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಆ್ಯಂಡ್ ಡೆಫಿನೆಟ್ಲಿ ಇಟ್ಸ್ ಅ ಗುಡ್ ಸ್ಟಾರ್ಟ್ ಅಂತ ನಾನು ಹೇಳಿ ಒಳ್ಳೇದಾಗ್ಲಿ ನನಗೆ ನಮ್ಮ ಕನ್ನಡ ಭಾಷೆ ಅಂದ್ರೆ ನಾನು ಹೇಳ್ತೀನಿ ಈ ಆಚೆಯಿಂದ ಬರ್ತಿರೋರು ಎಲ್ಲರಿಗೂ ಕನ್ನಡ ಮಾತಾಡಬೇಕು ಆ್ಯಂಡ್ ಕನ್ನಡದಲ್ಲಿ ಅಷ್ಟು ಜಾಸ್ತಿ ಮಾತಾಡಬೇಕು ಜೊತೆಗೆ ಕನ್ನಡದವ್ರಿಗೆ ಯಾರು ಬಂದು ಹಿಂದಿಯಲ್ಲಿ ಮಾತಾಡ್ತಾರೆ ತಮಿಳಲ್ಲಿ ಮಾತಾಡ್ತಾರೆ ಬೇರೆ ಭಾಷೆದಲ್ಲಿ ಮಾತಾಡ್ತಾರೆ ಕನ್ನಡಿಗರು ಎಲ್ಲ ಭಾಷೆದಲ್ಲಿ ಮಾತಾಡ್ತಾರೆ ಆದರೆ ನೀವು ಕೂಡ ನಾವು ಕೂಡ ಇನ್ಮೇಲೆ ಸ್ವಲ್ಪ ನಿಲ್ಲಿಸ್ಬೇಕು ಕನ್ನಡ ಯಾರು ನಮ್ಮ ಜೊತೆ ಹಿಂದಿಯಲ್ಲಿ ಮಾತಾಡ್ತಾರೆ ನಾವು ಪ್ರೀತಿಯಿಂದ ಅವ್ರಿಗೆ ಕನ್ನಡ ಕಲಿಸ್ಬೇಕು ಮತ್ತೊಂದು ವಿಷಯ ಪೂಜಾ ಗಾಂಧಿ ನೀವು ಮೆಸೇಜ್ ಮಾಡಿ ಕನ್ನಡದಲ್ಲೇ ಉತ್ತರ ಕೊಡ್ತಾರೆ ಹೇಳ್ತಾರಿಗೆ ಒಂದು ಚಪ್ಪಾಳೆ ಬಡವ ಕನ್ನಡ ನಾವ್ ಎಲ್ರು ಕೇಳ್ತಾ ಇದ್ವಿ ಅವ್ರ ಪ್ರಕಾರ ಅಲ್ಲ ಬಂದ್ರೆ ಏನು ಪ್ರೀತಿ ಅಂದ್ರೆ ನನ್ನ ಪ್ರಕಾರ ಜೀವನ ಪ್ರತಿ ಕ್ಷಣ ಪ್ರತಿ ದಿನ ಪ್ರತಿ ಪ್ರತಿ ಒಂದು ನಿಮಿಷದಲ್ಲಿ ಪ್ರತಿ ಕ್ಷಣದಲ್ಲಿ ನಾವು ಒಂದೇ ವಿಚಾರದ ಬಗ್ಗೆ ಯೋಚನೆ ಮಾಡ್ತೀವಿ ಒಂದೇ ವಿಚಾರದ ಬಗ್ಗೆ ನಾವು ಖುಷಿ ಪಡ್ತೀವಿ ಸಂತೋಷವಾಗಿ ಸಂತೋಷವಾಗಿರ್ತೀವಿ ಅಂತ ಐ ಥಿಂಕ್ ಅದೇ ಪ್ರೀತಿ ಪ್ರೀತಿ ಅಂದರೆ ಶಾಶ್ವತ

ಸೊ ಸೊ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಫ್ರಮ್ ಪ್ರೇಮಿಗಳ ಎಸ್ ನಾವು ನಮ್ಮ ಎದು ಏನೇನು ನಾವು ಕನ್ನಡ ಮಾತಾಡಿ ಅಂತ ಕೇಳ್ಕೋಬೇಕು ಅದು ಎಷ್ಟು ಸತ್ಯ ಅಂದ್ರೆ ಅವರೇ ಕೊಟ್ಟರು ನನಗೆ ಇದನ್ನ ಮಾತಾಡ್ತಾ ಮಾತಾಡ್ತಾ ಅವ್ರು ತುಂಬಾ ಸತ್ಯ ಹೇಳ್ತಾರೆ ನನಗೆ ನಿಮ್ಮ ಹೇಳ್ಬೇಕು ಪ್ರತಿಯೊಬ್ಬ ಕನ್ನಡ ಮನುಷ್ಯಗಳಿಗೂ ಇದೊಂದು ವಿನಂತಿ ನಾವೇ ಬೆಳೆಸ್ಬೇಕು ಕನ್ನಡ ಇಲ್ಲಾಂದ್ರೆ ಭಾಷೆಗೆ ಒಂದು ದಿಕ್ಕು ದೆಸೆ ಇರೋದಿಲ್ಲ ಸೊ ಪೂಜಾ ಅವರ ಆಸೆ ಎಲ್ಲಿಂದನೋ ಬಂದು ಇಲ್ಲಿತ್ತು ಕನ್ನಡನ ಮಾತಾಡಿದ್ರೆ ಹೋಗಿಗೂ ಇದು ಅರ್ಪಣೆ ಅವರಿಗೊಂದು ಜಾಗೃತಿ ಅಂತ ಪರವಾಗಿಲ್ಲ ಹರಿಕೃಷ್ಣ ಈಗ ಹಾಡ್ತಾರೆ ಮೊಕ್ಕಾಲ್ ಆಗಿದ್ರೆ ದೋಸೆ ಮೊಕ್ಕಾಲು ಬೆದಿಂದ ಸ್ವಲ್ಪ ತುಪ್ಪ ಹೊಡೆದ್ಬಿಟ್ಟು ಆಚೆ ಬಿಟ್ಬಿಟ್ಟಿರ್ತಾರೆ ಇದ್ದು ಕನ್ನಡವನ್ನ ಗಣನೆ ತೆಗೆದುಕೊಳ್ಳಬೇಕು ಪೂಜಾ ಗಾಂಧಿ ಒಂದು ರಿಕ್ವೆಸ್ಟ್ ಮೇರೆಗೆ ಹಾಡು ಕನ್ನಡದ ಹಾಡು ಎಲ್ಲರೂ ಒಂದು ಮೂರು ನಿಮಿಷ ಪ್ಲೀಸ್ ಸರ್ ಸರ್ಗೆ ಸರ್ ಸರ್ಗೆ ನನಗೆ ಮೊದಲನೇ ನನ್ನ ಬ್ರೇಕ್ ಕೊಟ್ಟರು ಸರ್ ಇವತ್ತು ನಾನು ಏನಿದ್ದೀನಿ ಕನ್ನಡ ಸಿನಿಮಾ ಎಂದ ಕನ್ನಡ ಕನ್ನಡ ಭಾಷೆದಿಂದ ಇದ್ದೀನಿ ಇವತ್ತು ಸರ್ದು ಮತ್ತೆ ಹೀಗೆ ಎಂಟರ್ಟೈನರ್ಸ್ ಸೆಕೆಂಡ್ ಕಾಂಬಿನೇಷನ್ ಮನದ ಕಳ್ಳು ರಿಲೀಸ್ ಆಗ್ತಾ ಇದೆ ಇದು ಸಾಂಗ್ ರಿಲೀಸ್ ಆಗಿದೆ ಮತ್ತೆ ಸಿನಿಮಾ ತುಂಬಾ ಬೇಗ ರಿಲೀಸ್ ಆಗ್ತಾ ಇದೆ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ ಯಾಕೆಂದರೆ ಜೇನು ಮತ್ತೆ ಹಾಲು ಮಿಕ್ಸ್ ಆಗುವಂತ ಒಂದು ಕಾಂಬಿನೇಷನ್ ಇದು ಸೊ ತುಂಬಾ ಚೆನ್ನಾಗಿರುತ್ತೆ ನಾನು ಟ್ರೇಲರ್ ಎಲ್ಲ ನೋಡ್ಕೊಂಡು ಮತ್ತೆ ಸಾಂಗ್ಸ್ ಎಲ್ಲ ಕೇಳಿಕೊಂಡು ನನಗೆ ನಿಜವಾಗ್ಲು ತುಂಬಾ ನಾನು ಒಂದು ಪ್ರಶ್ನೆ ಕೇಳಬೇಕು ಮುಂಗಾರು ಮಠದಲ್ಲಿ ಪ್ರತಿ ಫ್ರೇಮ್ ಅಲ್ಲಿ ಅಹ್ ಪ್ರೀತಿಯ ಮಳೆ ಸುರಿತಾ ಇತ್ತು ಅದೇ ಪ್ರೀತಿ ಅಹ್ ನದಿಯಾಗಿ ಹರಿತಾ ಇತ್ತು ಅದೇ ಪ್ರೀತಿ ಅಹ್ ಜೋಗದ ಜಲಪಾತ ಆಗ್ತಿತ್ತು ಸೊ ಈಗ ನೀವು ಮುಂಗಾರು ಮಳೆದಲ್ಲಿ ತೋರಿಸಿದ್ರಿ ಗೆಳತಿಯ ಪ್ರೀತಿ ಗೆಳತಿಯರು ಪ್ರೀತಿ ಜೊತೆಗೆ ತಂದೆ ಮಗಳ ಪ್ರೀತಿ ತಾಯಿ ಮಗನ ಪ್ರೀತಿ ಜೊತೆಗೆ ಪ್ರಾಣಿ ಮನುಷ್ಯನ ಪ್ರೀತಿ ಸೊ ಕಳದ ಮನಸ್ಸಲ್ಲಿ ನೀವು ಯಾವ ತರ ಪ್ರೀತಿ ತೋರಿಸ್ತಾ ಇದ್ರ ಈಗ ನೀವೇ ಹೇಳಿದ್ರಿ ಮಳೆ ಮಳೆ ಹನಿ ಪ್ರೀತಿ ಮಳೆ ಜಲಪಾತ ಆಯ್ತು ನದಿ ಆಯ್ತು ಅಂತ ಅದು ಬಂದು ವಾಪಸ್ ತಿರ್ಗ ಕಡಲಿಗೆ ಬರಬೇಕು ಕಡಲಿಂದಾನೇ ಮತ್ತೆ ಮಳೆ ಆಗ್ತದೆ ಸೊ ಮಳೆ ಅಂತ ಏನ್ ನೀವು ಹೇಳಿದ್ರೆ ಆ ಮಳೆದು ಮದರ್ ಬೋರ್ಡ್ ಕಡಲು ಈ ಸಿನಿಮಾಗೆ ಪ್ರೀತಿ ತೋರಿಸ್ಬೇಕು ಹಿಟ್ ಮಾಡಬೇಕು ಈ ಸಿನಿಮಾಗೆ ಒಳ್ಳೇದಾಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಸುಮುಖ ಅವರಿಗೆ ಆಶಿತಾ ಅವ್ರಿಗೆ ಮತ್ತೆ ಅಂಜಲಿ ಅವರಿಗೆ ಆಗದೆ ಬೈ ಬಸ್ ಅಂತ ನಾನು ಹೇಳೋಕೆ ಇಷ್ಟಪಡ್ತೇನೆ